ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಧ್ಯಾನ ಪುಸ್ತಕ ವಾಚನದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಅಧ್ಯಾಯ ನಾಲ್ಕು, ಧ್ಯಾನ ಮತ್ತು ಸತ್ಯ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಆಗಸ್ಟ್ ಮೂರರಂದು ಹಾಲೆಂಡಿನ ಒಮೆನ್ನಲ್ಲಿ Order of Star in the East ಸಂಸ್ಥೆಯನ್ನು ವಿಸರ್ಜಿಸುವ ಸಮಯದಲ್ಲಿ ಜಿಡ್ಡು ಕೃಷ್ಣಮೂರ್ತಿಯವರು ಹೇಳಿದ ಒಂದು ಕಥೆಯನ್ನು ನಾನು ಇಲ್ಲಿ ಪ್ರಸ್ತಾಪಿಸುವುದು ಹೆಚ್ಚು ಪ್ರಸ್ತುತ ಎನಿಸುತ್ತದೆ. ಅದು ಒಂದು ಪಿಶಾಚಿ ಹಾಗೂ ಅದರ ಸ್ನೇಹಿತನ ಕತೆ. ಒಮ್ಮೆ ಅವರಿಬ್ಬರು ಜತೆಯಾಗಿ ರಸ್ತೆಯಲ್ಲಿ ಸಾಗುತ್ತಿದ್ದಾಗ ಅವರಿಂದ ಸ್ವಲ್ಪ ಮುಂದೆ ಹೋಗುತ್ತಿದ್ದ ವ್ಯಕ್ತಿಯೊಬ್ಬ ನೆಲದತ್ತ ಬಾಗಿ ನೆಲದಲ್ಲಿ ಬಿದ್ದಿದ್ದ ಏನನ್ನೋ ಹೆಕ್ಕಿಕೊಂಡು ದಿಟ್ಟಿಸಿ ನೋಡಿ ಕಿಸೆಯಲ್ಲಿ ಹಾಕಿಕೊಂಡ. ಅದನ್ನು ನೋಡಿದ ಪಿಶಾಚಿಯ ಸ್ನೇಹಿತ ಪಿಶಾಚಿಯನ್ನು ಕೇಳಿದ, ಆ ಮನುಷ್ಯ ನೆಲದಿಂದ ಹೆಕ್ಕಿ ಕಿಸೆಯಲ್ಲಿ ಇಟ್ಟುಕೊಂಡದ್ದು ಏನನ್ನು ಎಂದು. ಆತ ಸತ್ಯದ ಒಂದು ತುಣುಕನ್ನು ಹೆಕ್ಕಿಕೊಂಡ ಎಂದು ಪಿಶಾಚಿ ಶಾಂತವಾಗಿ ಉತ್ತರಿಸಿತು. ಹಾಗಾದರೆ ಅದರಿಂದ ನಿನಗೆ ತುಂಬ ತೊಂದರೆಯಾಗಬಹುದಲ್ಲ ಎಂದು ಸ್ನೇಹಿತ ಪಿಶಾಚಿಯನ್ನು ಪ್ರಶ್ನಿಸಿದ. ಆಗ ಪಿಶಾಚಿಯು, ಹಾಗೇನೂ ಇಲ್ಲ, ಆ ಸತ್ಯವನ್ನು ಆತ ಸಂಘಟಿಸುವಂತೆ ಮಾಡುತ್ತೇನೆ ಎಂದು ನಿರಾಳವಾಗಿ ಉತ್ತರಿಸಿತು. ಸತ್ಯ ಒಂದು ನಿಶ್ಚಿತ ದಾರಿ ಇಲ್ಲದಂತಹ ನೆಲೆ ಎಂದು ಸಮರ್ಥಿಸಿದ ಜಿ ಕೆ ಅವರು ತಮ್ಮ ಅನುಯಾಯಿಗಳಿಗೆ ಹೇಳಿದ ಕಥೆಯಾದರೂ ಈ ಕತೆ ಹಲವಾರು ಸತ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಸತ್ಯ ಯಾವತ್ತೂ ಸಾರ್ವತ್ರಿಕವಾಗಿ ಸಾರ್ವಕಾಲಿಕವಾಗಿ ಉಳಿದುಕೊಳ್ಳುವುದಿಲ್ಲ. ಅದು ಅಸಂಖ್ಯಾತ ತುಣುಕುಗಳಾಗಿ ಹತ್ತು ಹಲವರಲ್ಲಿ ಹಂಚಿ ಹೋಗಿರುತ್ತದೆ. ಪ್ರತಿಯೊಬ್ಬನೂ ತನಗೆ ಸಿಕ್ಕಿದ ಸತ್ಯದ ತುಣುಕನ್ನು ಪೂರ್ಣಗೊಳಿಸಲು ಜನರನ್ನು ಒಂದುಗೂಡಿಸುತ್ತಾನೆ. ಸತ್ಯವನ್ನು ಗಟ್ಟಿ ಮಾಡಲು ನೂರಾರು ಸುಳ್ಳುಗಳ ಬೆಸುಗೆಯಾಗುತ್ತದೆ. ಸತ್ಯ ಮುಚ್ಚಿಕೊಳ್ಳುತ್ತದೆ, ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ, ಸಂಘ ಒಡೆಯುತ್ತದೆ. ಮುಂದೆ ಸುಳ್ಳಿನಿಂದ ಸತ್ಯವನ್ನು ಬೇರ್ಪಡಿಸಲಾಗದೆ ಸತ್ಯವೂ ಸಂಘವೂ ಇನ್ನಿಲ್ಲವಾಗುತ್ತದೆ. ಹಾಗಾಗಿ ಪ್ರಪಂಚದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲ ಪ್ರಮುಖ ಧರ್ಮಗಳು ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ಪಂಗಡಗಳಾಗಿ ಒಡೆದು ಹೋಗಿವೆ. ಯಾವುದೋ ಒಂದು ನಂಬಿಕೆಯ ಗೂಟಕ್ಕೆ ನಮ್ಮನ್ನು ಕಟ್ಟಿಹಾಕುವ ಸಂಘಟನೆಯಿಂದ ನಾವು ದುರ್ಬಲರಾಗುತ್ತೇವೆ. ಒಂದು ಸತ್ಯವನ್ನು ಒಪ್ಪಿಕೊಳ್ಳುವುದಕ್ಕಾಗಿ ನೂರಾರು ಸತ್ಯಗಳನ್ನು ಸುಳ್ಳು ಎಂದು ಹೇಳಲೇಬೇಕಾಗುವ ಪರಿಸ್ಥಿತಿಯನ್ನು ಅವು ನಮಗೆ ತಂದೊಡ್ಡುತ್ತವೆ. ಅದು ನಮ್ಮಲ್ಲಿ ಇತರ ಸತ್ಯಗಳ ಬಗ್ಗೆ ದ್ವೇಷ, ಅಸೂಯೆಯನ್ನು ತುಂಬುತ್ತದೆ. ಮನುಷ್ಯನ ಈ ದೌರ್ಬಲ್ಯವನ್ನು ಬಳಸಿಕೊಂಡೇ ಪ್ರಕೃತಿ ಆತನ ಚರಿತ್ರೆಯುದ್ದಕ್ಕೂ ವಿವಿಧತೆಯನ್ನು, ಹೋರಾಟವನ್ನು ವೃದ್ಧಿಸುತ್ತಾ ಬಂದಿವೆ. ಆತನ ಪರಿಪೂರ್ಣ ಬೆಳವಣಿಗೆಗೆ ಅಡ್ಡಿಯೊಡ್ಡುತ್ತಲೇ ಬಂದಿದೆ. ಸತ್ಯಂ ಜ್ಞಾನಮನಂತ ಬ್ರಹ್ಮ ಸತ್ಯ ನಿಂತ ನೀರಲ್ಲ, ಅದಕ್ಕೆ ಕೊನೆಯೆಂಬುದು ಇಲ್ಲ. ಮಹಾವೀರ, ಬುದ್ಧ, ಯೇಸುಕ್ರಿಸ್ತ, ಮಹಮ್ಮದ್, ಬಸವಣ್ಣ, ಗುರುನಾನಕ್, ಗಾಂಧೀಜಿ ಹೀಗೆ ಇವರೆಲ್ಲರೂ ಸತ್ಯದ ಒಂದೊಂದು ರೂಪಗಳಿಂದ ಪರಿಪೂರ್ಣರಾದರು. ಬುದ್ಧ ದುಃಖದಿಂದ ಹೊರಗುಳಿಯುವ ಸತ್ಯವನ್ನು ಸಾರಿದ. ಅದಕ್ಕಾಗಿ ಆತ ದೇವರ ವಿಷಯದಲ್ಲಿ, ಆತ್ಮದ ವಿಷಯದಲ್ಲಿ ಹೆಚ್ಚಾಗಿ ಮಾತನಾಡಲೇ ಇಲ್ಲ. ಬುದ್ಧನ ಹಾಗೆ ಬಹಳಷ್ಟು ಸಮಾಜ ಸುಧಾರಕರು ಕಾಣಿಸಿಕೊಂಡು ತ್ಯಾಗ, ಸಹೋದರತೆ, ಸಮಾನತೆ, ಅಹಿಂಸೆ ಹೀಗೆ ಅನೇಕ ಸತ್ಯಗಳನ್ನು ಜನತೆಗೆ ಸಾರಿದರು. ಜನರು ಪ್ರತಿಯೊಂದು ಸತ್ಯದ ಅಡಿಯಲ್ಲಿ ಸಂಘಟಿತರಾಗಿ ಸತ್ಯದ ತುಣುಕನ್ನು ಪೂರ್ಣ ಮಾಡುವ ನಿಟ್ಟಿನಲ್ಲಿ ಅವುಗಳನ್ನೊಂದೊಂದು ಮತಗಳನ್ನಾಗಿ ಮಾರ್ಪಡಿಸಿ ತಮಗೆ ತಾವೇ ಬೇಲಿ ಹಾಕಿಕೊಂಡರು. ತಮ್ಮ ತಮ್ಮ ಮತಗಳನ್ನು ಉಳಿಸುವುದಕ್ಕಾಗಿ, ಬೆಳೆಸುವುದಕ್ಕಾಗಿ ಮತೀಯ ಸಮರಗಳನ್ನು ನಡೆಸಿ ಚರಿತ್ರೆ ನಿರ್ಮಿಸಿದರು. ಸತ್ಯದ ಮೂಲ ಒಂದೇ ಆದರೂ ಯುದ್ಧಭೂಮಿಯಲ್ಲಿ ನಿಂತಾತ, ಮರುಭೂಮಿಯಲ್ಲಿ ಸೊರಗಿದಾತ, ಗುಲಾಮರು ರೋಗಿಗಳ ನಡುವೆ ಬದುಕು ಸವಿಸಿದಾತ, ಎಲ್ಲ ಸಂಸಾರ ಸುಖ ಭೋಗಗಳನ್ನು ತೊರೆದು ಕಾವಿ ತೊಟ್ಟು ಬೇಡಿ ತಿನ್ನುವ ಸನ್ಯಾಸಿಗಳ ನಡುವೆ ಜೀವಿಸುವಾತ, ಜನರಿಂದ ದೂರ ಉಳಿದು ಕಾಡಿನಲ್ಲಿ ಒಬ್ಬಂಟಿಗನಾಗಿ ತಪಸ್ಸನ್ನಾಚರಿಸುವಾತ, ಕಾರ್ಮಿಕರ ನಡುವೆ ಹೋರಾಡುವಾತ, ಹೀಗೆ ಎಲ್ಲರೂ ಪರಿಸ್ಥಿತಿಗನುಗುಣವಾಗಿ ಸತ್ಯದ ಒಂದೊಂದು ತುಣುಕುಗಳನ್ನು ಕಂಡುಕೊಂಡು ಜಗತ್ತಿಗೆ ಸಾರಿದರು. ಜನರು ಆ ಸತ್ಯವನ್ನು ಪೂರ್ಣ ಮಾಡುವ ಆತುರದಲ್ಲಿ ಅದಕ್ಕೆ ಮಣ್ಣು ಮಸಿ ಬೆರೆಸಿ ಮುಂದಿನ ಪೀಳಿಗೆಯ ಮುಂದಿಟ್ಟರು. ಯಾವುದೋ ಒಂದು ಕಾಲಘಟ್ಟದಲ್ಲಿ ಆಗಿನ ಪರಿಸ್ಥಿತಿ ಪರಿಸರಕ್ಕನುಗುಣವಾಗಿ ಅನಾವರಣಗೊಂಡ ಸತ್ಯವನ್ನು ಸಾರ್ವಕಾಲಿಕ ಮತವನ್ನಾಗಿಸಿ ಸಂಘಟನೆಗಳನ್ನು ರೂಪಿಸಿ ಮನುಷ್ಯನ ಯೋಚಿಸುವ ಹಕ್ಕನ್ನೂ ಕಿತ್ತುಕೊಂಡರು. ಜನರೆಲ್ಲ ಒಟ್ಟು ಸೇರುವುದು, ನಮ್ಮ ಸತ್ಯವೇ ಪರಮಸತ್ಯ ಎಂದು ಭಾಷಣ ಬಿಗಿಯುವುದು, ಆ ಸತ್ಯಕ್ಕಿಂತ ಹೊರಗಿನ ಯಾವುದೇ ನಂಬಿಕೆ ಇರುವವರನ್ನು ತಮ್ಮ ವಿರೋಧಿಗಳೆಂದು ಪರಿಗಣಿಸಿ ತಮ್ಮ ಸತ್ಯವೊಂದನ್ನೇ ವಿಶ್ವದೆಲ್ಲೆಡೆ ಸ್ಥಾಪಿಸಲು ಪಣತೊಡುವ ಮಂದಿಯನ್ನು ಹುಟ್ಟುಹಾಕುವುದು. ಇಂತಹವರು ಏನೇನೋ ಕಸರತ್ತನ್ನು ಮಾಡಿ ಜನರ ಚಿಂತನ ಸಾಮರ್ಥ್ಯವನ್ನೇ ಕಸಿದುಕೊಂಡು ಜನಾಂಗಗಳ ನಡುವೆ ಸಂಘರ್ಷವನ್ನು ಬಿತ್ತಿದರು. ಮನುಷ್ಯ ಸೃಜನಶೀಲನಾಗಬೇಕಾದರೆ ಬಂಧನಗಳಿರಬಾರದು. ಮನುಷ್ಯ ಊರುಗೋಲಿಲ್ಲದೆ ನಡೆಯುವುದನ್ನು ಕಲಿತುಕೊಳ್ಳಬೇಕು. ವಿವೇಕಾನಂದರು ಹೇಳಿದಂತೆ, ಏಳು ಎದ್ದೇಳು, ನಿನ್ನ ಶ್ರೇಯಸ್ಸಿಗೆ ಬೇಕಾದ ಎಲ್ಲ ಶಕ್ತಿ ಸಾಮರ್ಥ್ಯಗಳು ನಿನ್ನೊಳಗೇ ಇವೆ. ನೋಡು, ಮನಸ್ಸು ಮಾಡು, ಭವ್ಯ ಭವಿಷ್ಯತ್ತಿನ ನಿರ್ಮಾಣಕ್ಕೆ ಇಂದೇ ಅಡಿಯಿಡು. ಇಷ್ಟಕ್ಕೂ ನಮಗೆ ಸ್ವತಂತ್ರವಾದ ಮನಸ್ಸು ಬೇಕು. ಯಾವುದೋ ಸತ್ಯದ ಬಾಲಕ್ಕೆ ನೇತಾಡುವ ಮನಸ್ಸಿನಿಂದ ಏನೂ ಸಾಧಿಸುವುದು ಸಾಧ್ಯವಿಲ್ಲ. ಎಡ್ಗರ್ ಕೇಸಿ ಎನ್ನುವ ಸುಪ್ತ ನಿದ್ರೆಯ ಪ್ರವಾದಿಯೊಬ್ಬ ಪುನರ್ಜನ್ಮದ ಬಗ್ಗೆ ಸಾಕಷ್ಟು ವಿವರ ನೀಡಿದ.
ಆ ಬಗ್ಗೆ ಬಹಳಷ್ಟು ಮಂದಿಯ ಗೊಂದಲವನ್ನು ದೂರ ಮಾಡಿದ. ಆದರೆ ಸಂಪ್ರದಾಯಕ್ಕೆ ನೇತಾಡುತ್ತಿದ್ದ ಕೇಸಿ ಇದ್ದಕ್ಕಿದ್ದಂತೆ ಗೊಂದಲದಲ್ಲಿ ಸಿಲುಕಿದ. ನಾನು ಪೂರ್ವಜನ್ಮವನ್ನು ಒಪ್ಪಿಕೊಂಡರೆ ನಾನು ನಂಬಿ ಬಂದ ಮತದ ಉಪದೇಶವನ್ನು ಕಡೆಗಣಿಸಿದಂತಾಗದೆ? ಇದನ್ನು ಯೋಚಿಸಿ ಕೇಸಿ ಅಸ್ತಿತ್ವವನ್ನೇ ಕಳೆದುಕೊಂಡಂತೆ ಒದ್ದಾಡಿದ. ತಾನು ಕಂಡುಕೊಂಡ ಸತ್ಯವನ್ನು ಜೀರ್ಣಿಸಿಕೊಳ್ಳದಾಗಿ ಒಳಗೊಳಗೆ ನರಳಾಡಿದ. ಕೊನೆಗೆ ಆತನ ಗೆಳೆಯ ಲ್ಯಾಮರ್ಸ್ ಎನ್ನುವಾತ ಆತನನ್ನು ಸಮಾಧಾನಪಡಿಸಿ, ಆತ ನಂಬಿ ಬಂದ ಮತದಲ್ಲೂ ಪುನರ್ಜನ್ಮದ ವಾದ ಹುದುಗಿತ್ತು, ಆದರೆ ಆ ನಂತರ ಬಂದ ಧರ್ಮಗುರುಗಳು ಆ ವಾದಕ್ಕೆ ಮಹತ್ವ ನೀಡಲಿಲ್ಲ ಎಂದು ಕೆಲವು ಉದಾಹರಣೆ ಸಹಿತ ವಿವರಿಸಿದ. ನಂತರ ಕೇಸಿ ಚೇತರಿಸಿಕೊಂಡ. ಇಂತಹ ಪರಿಸ್ಥಿತಿ ಮನುಷ್ಯನಿಗೆ ಬರಬಾರದು. ನೂರಾರು ಸತ್ಯಗಳು ಪ್ರಪಂಚದಲ್ಲಿ ವಿವಿಧತೆಯನ್ನು ನೀಡುತ್ತವೆ. ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಸತ್ಯ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಾಂಧೀಜಿ ತನ್ನ ಸಹಯೋಗಿಗಳಿಗೆ ಹೇಳಿದ ಸತ್ಯ ಎರಡೂ ಸತ್ಯವೇ ಆಗಿದ್ದು, ಒಂದು ಸತ್ಯವನ್ನು ಒಪ್ಪಿಕೊಳ್ಳಲು ಇನ್ನೊಂದು ಸತ್ಯವನ್ನು ಕಡೆಗಣಿಸಬೇಕಾಗಿಲ್ಲ. ಸತ್ಯ ಅನಾವರಣವಾದ ಪರಿಸ್ಥಿತಿ ಮತ್ತು ಕಾಲಘಟ್ಟದ ಅರಿವು ನಮಗಿದ್ದಲ್ಲಿ ಯಾವುದೇ ಸತ್ಯವನ್ನು ಸ್ವೀಕರಿಸುವುದು ಕಷ್ಟವಾಗುವುದಿಲ್ಲ. ನಾನೇ ಸರಿ ಎನ್ನುವ ಸಂಘಟನೆಯೊಂದಿಗೆ ನೇತಾಡುವವರಿಗೆ ಸತ್ಯ ಯಾವತ್ತೂ ಮರೀಚಿಕೆಯಾಗುತ್ತದೆ. ಸತ್ಯವನ್ನು ಅರಿಯಬೇಕಾದರೆ ಆತನು ಎಲ್ಲ ಬಂಧನಗಳಿಂದಲೂ ಮುಕ್ತನಿರಬೇಕಾಗುತ್ತದೆ. ಪ್ರಪಂಚದಲ್ಲಿ ಪ್ರತಿಯೊಬ್ಬನೂ ಸತ್ಯವನ್ನು ಹತ್ತಿರದಿಂದ ನೋಡಬಲ್ಲ, ಅನುಭವಿಸಬಲ್ಲ ಹಕ್ಕನ್ನು ಪಡೆದೇ ಹುಟ್ಟುತ್ತಾನೆ. ಇಂತಹ ಸಂಘಟನೆಗಳು ಆತನಿಂದ ಆ ಹಕ್ಕನ್ನು ಕಸಿದುಕೊಳ್ಳುತ್ತವೆ. ಆದರೆ ನಾವು ಅಂತಹ ನಿರ್ಬಂಧನಕ್ಕೆ ಒಳಗಾಗದೆ ವಾಸ್ತವಿಕತೆಯನ್ನು ಇದ್ದಂತೆ ತೆಗೆದುಕೊಳ್ಳುವ ಹಂತಕ್ಕೆ ಬಂದರೆ ಉಳಿದದ್ದು ತನ್ನಿಂದ ತಾನೇ ನಡೆದು ಹೋಗುತ್ತದೆ. ಅದಕ್ಕಾಗಿ ಮನಸ್ಸು ಶಾಂತವಿರಬೇಕು. ನಮ್ಮ ಮನಸ್ಸಿನಲ್ಲಿ ಜ್ಞಾನ ಪ್ರಕಟವಾಗಲು ಬೇಕಾದ ವಾತಾವರಣ ಉಂಟಾದೊಡನೆ ಜ್ಞಾನ ತನ್ನಿಂದ ತಾನೇ ಹೊರಹೊಮ್ಮುತ್ತದೆ. ಮನಸ್ಸನ್ನು ಆ ಸ್ಥಿತಿಗೆ ತಯಾರು ಮಾಡುವ ಕೆಲಸವನ್ನು ಧ್ಯಾನ ಮಾಡುತ್ತದೆ. ಬುದ್ಧನಿಂದ ಹಿಡಿದು ಇತ್ತೀಚೆಗಿನ ರಮಣ ಮಹರ್ಷಿಗಳ ತನಕ ವಿಶ್ವದ ಎಲ್ಲ ಸಾಧಕರು ತಮ್ಮನ್ನು ಆ ನಿತ್ಯ ಸತ್ಯದೆಡೆಗೆ ಕೊಂಡೊಯ್ಯಲು ಬಳಸಿದ ಮಾರ್ಗ ಧ್ಯಾನ. ಸಾಮಾನ್ಯವಾಗಿ ಮನುಷ್ಯನಿಂದ ಹಿಡಿದು ಹೆಚ್ಚಿನ ಎಲ್ಲ ಜೀವರಾಶಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಧ್ಯಾನಾವಸ್ಥೆಯನ್ನು ತಲುಪುತ್ತವೆ. ಒಂದು ಪುಸ್ತಕವನ್ನು ಪೂರ್ಣ ಗಮನವಿಟ್ಟು ಓದುವುದು ಧ್ಯಾನವೇ ಆಗಿರುತ್ತದೆ. ಯಾವುದೇ ಕೆಲಸವನ್ನು ಪೂರ್ಣ ಶ್ರದ್ಧೆಯಿಂದ ತಲ್ಲೀನತೆಯಿಂದ ಮಾಡುವುದನ್ನೇ ಕೆಲವರು ಧ್ಯಾನ ಎಂದದ್ದೂ ಇದೆ. ಹೌದು, ಇದು ನಮಗೆ ಧ್ಯಾನದ ಅನುಭವವನ್ನು ಕೊಡುತ್ತದೆ. ಈ ರೀತಿ ಕೆಲಸದಲ್ಲಿ ತಲ್ಲೀನರಾಗಿದ್ದಾಗ ನಮಗೆ ಸುಸ್ತು ಎನ್ನುವುದೇ ಇರುವುದಿಲ್ಲ ಮತ್ತು ಕೆಲಸಕ್ಕೆ ಸಂಬಂಧಪಟ್ಟಂತೆ ಅದೇನು ಪ್ರಶ್ನೆಗಳು ತಲೆತೋರಿದರೂ ಉತ್ತರ ತಾನಾಗಿಯೇ ಹರಿದು ಬರುತ್ತದೆ. ಇನ್ನು ಕೆಲವರು ಧ್ಯಾನವೆಂದರೆ ಯಾವುದಾದರೂ ಒಂದು ಪದ್ಧತಿಯನ್ನು ಅನುಸರಿಸಿ ಜಪಿಸುವುದು ಅಥವಾ ಒತ್ತಾಯಪೂರ್ವಕವಾಗಿ ವಿಚಾರಗಳನ್ನು ಬೇರೆಡೆಗೆ ತಳ್ಳಿ ಏಕಾಗ್ರತೆಯನ್ನು ಪಡೆಯುವುದು, ಗಮನವನ್ನು ಹುಬ್ಬುಗಳ ನಡುವೆ ಕೇಂದ್ರೀಕರಿಸುವುದು, ದೃಷ್ಟಿಯನ್ನು ಮೂಗಿನ ತುದಿಗೆ ಸಂಧಿಸುವುದು, ಶ್ವಾಸೋಚ್ಛ್ವಾಸವನ್ನು ಗಮನಿಸುತ್ತಾ ಹೋಗುವುದು, ಶ್ವಾಸೋಚ್ಛ್ವಾಸದ ನಡುವಿನ ಶೂನ್ಯ ಸಮಯವನ್ನು ವಿಸ್ತರಿಸುತ್ತಾ ಹೋಗುವುದು ಎಂದೆಲ್ಲ ಹೇಳುತ್ತಾರೆ. ಇವೆಲ್ಲವೂ ಧ್ಯಾನವೇ ಆಗಿದೆ. ಧ್ಯಾನದಲ್ಲಿ ನೂರೆಂಟು ಬಗೆಯ ಕ್ರಮಗಳನ್ನು ಶಾಸ್ತ್ರವು ವಿವರಿಸುತ್ತದೆ. ಆದರೆ ಪರಿಪೂರ್ಣ ಧ್ಯಾನದಲ್ಲಿ ಯಾವುದೇ ಯೋಚನೆಗೆ ಅವಕಾಶವಿಲ್ಲ. ಮನಸ್ಸು ಇದ್ದೂ ಇಲ್ಲದ ಸ್ಥಿತಿಯಲ್ಲಿ ಆರಾಮ ಪಡೆಯುತ್ತಿದ್ದು, ಸುಪ್ತ ಮನಸ್ಸು ಮಾತ್ರ ದೇಹದ ಆಂತರಿಕ ಚಟುವಟಿಕೆಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಜಾಗೃತವಾಗುತ್ತದೆ. ಮನಸ್ಸಿನ ಈ ಪರಿಪೂರ್ಣ ವಿಶ್ರಾಂತಿಯನ್ನೇ ಸಮಾಧಿ ಎಂದು ಕರೆಯಲಾಗುತ್ತದೆ.